ಮಾಡು ಮಟ್ಟ ಮಾಡಿ
ಸರ್ ಹೆಂಗಾರ ಕೊಡು ತಗೊಂಡ್ ಬಿಡ್ರಿ ಸರ್ ನನ್ನ ಸರ.
ಕರೆ ಹೇಳಲಿ, ನಿನ್ನ ಮಗಳನ್ನ ಎಲ್ಲಿಟ್ಟು ಕರೆ ಹೇಳು.
ನಾ ಏನು ಮಾಡಿಲ್ಲ ಸರ್.
ಶಿಕ್ಷಕ ಮಾಡಿಸ್ತೀನಿ, ಮತ್ತೆ ಜೈಲಿಗೆ ಹಾಕಿ ಮಗನ.
ಸರ ಇಲ್ರಿ ಸರ್, ನಾ ಸರ ಸರ್ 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 ಹಂಗೆ ನಾ ಏನು ಮಾಡಿಲ್ಲ ಸರ.
ತಗೊಂಡಿಡಿ.
ಸರ್ ಏನು ಮಾಡಿಲ್ಲ ರೀ ನಾನು.
ಏನು ಮಾಡಿಲ್ಲ
ಸರ್ ಇದನ್ನ ಬಿಚ್ಚ್ರಿ ಸರ್. ಜೀವನದಾಗ ನಾನು ಹಿಂಗೆ ಬಂದು ಜೈಲ್ನಾಗ ಬೀಳ್ತೀನಿ ಅನ್ಕೊಂಡಿರಲಿಲ್ಲ ನಾನು. ಎಲ್ಲ ಪಿಕ್ಚರ್ನಾಗ ಹೇಳ್ತಿದ್ರು ಜೈಲ್ನಾಗ ಕಂಬಿ ಎಣ್ಸೋದಕ್ಕ, ಜೈಲ್ನಾಗ ಕಂಬಿ ಎಣ್ಸೋದಕ್ಕ ಅಂತೇಳಿ. ಇಲ್ಲಿ ಯಾವ್ದಾರು ಕಂಬಿ ಎಣ್ಸೋ ಮುಣ್ಬಿ ಆಟದ ಅಂತೇಳಿ. 1 2 3 4 5 6 7 ತಂದು ಜೈಲ್ನಾಗ ಹಾಕಿದ್ರಲ್ಲ ಮರ. ಇಲ್ಲೇನು ಹೆಂಗೆ ಪಾಸ್ ಆದ್ರೆ ನಾನು?
ಇಲ್ಲಿಂದ ನಾ ಹೆಂಗೆ ಪಾಸ್ ಆಗಲಿ? ಇಲ್ಲಿ ನೆಲ ಅಡ್ಡಿ ಇಲ್ಲಿಂದ ಸುರಂಗ ತೋಡಕ್ಕೆ ಸ್ಟಾರ್ಟ್ ಮಾಡೇನು. ಸುರಂಗ ತೋಡಿದ್ರೆ 3-4 ತಿಂಗಳು ಬೇಕಾಗತ್ತೆ ಮನೆ ಮುಟ್ಟಕ್ಕೆ. ಅದು not possible. Sound ಬೇರೆ ಬರ್ತದೆ ಬೇರೆ. ಹೆಂಗೆ ಪಾಸ್ ಆಗಲಿ? ಈ ಕಂಬ ಮುರಿಮ, ಈ ಕಂಬ ಮುರಿದ್ರೆ ಅಯ್ಯೋ ಕೆಬ್ಬಣ ರಾಡ್ ಅದಾವು, ಮುರಿಯಂಗಿಲ್ಲ.
ಯಪ್ಪ
ಸಾಹೇಬ್ರ ನಮಸ್ಕಾರ ಸರ್.
ನಮಸ್ಕಾರ ಬರ್ರಿ.
ಸರ್ ನಮಸ್ಕಾರ.
ನಮಸ್ಕಾರ.
ಯಪ್ಪ, ನಮ್ಮ ತಮ್ಮ.
ಯಾರವ ನಿಮ್ಮ ತಮ್ಮ?
ನಮ್ಮ ಮಾವ್ರಿ.
ನಮ್ಮ ಮಳ್ಯಾಗ ಒಳಗೆ ಹಾಕಿರ್ತಾರಲ್ಲ ಸರ್.
ನಮ್ಮ ಮುದುಕಣ್ಣ, ಮುದುಕಣ್ರಿ.
ಹಾಂ, ಗುಟದ ಹೋಟೆಲ ಮಟ್ಕ ಪ್ಲೇಯರ್
ಹ್ಞೂ ಹ್ಞೂ. ಏ ಏ ಯಪ್ಪ, ಯಾರು ಯಪ್ಪ
ಅಲ್ರಿ.
ಮಠ ಅಲ್ರಿ, ಮಟ್ಕ ಪ್ಲೇಯರ್ ಅಲ್ರಿ ಸರ್.
ಹೇಳ್ದವ್ರು?
ಮಾಡೋದು ಮಾಡ್ಯಾನ. ಮತ್ತೆ ಮ್ಯಾಗ ಇದು ಸಾಪ್ ಹೇಳಕ್ ಬಂದ್ರಿ ಇನ್ನು ಅಲ್ಲಿ ಜೈಲ್ನಾಗ ಅದಾನ, ಜೈಲ್ನಾಗ ಪಿಸಿ
ಇಲ್ರಿ.
ಹೋರಿ ಜೈಲ್ದಾಗ ಅದ ನೋಡ್ರಿ, ಹೋರಿ.
ತೋರ್ಸು ತೋರ್ಸು ಕರ್ಕೊಂಡು ತೋರ್ಸು.
ಬರೀ 10 ನಿಮಿಷ ಟೈಮ್.
ಯವ್ವ ತಮ್ಮ,
ಸರ ಯಾವ್ರಿ ನಿಮ್ದು?
ನಮ್ದು ಇದೆ ತಿಂಡಿ ಪುರಪ್ಪ.
ಎಷ್ಟು ದಿನ ಸರ್ ಡ್ಯೂಟಿಗೆ ಬಂದ್ರಿ ಇಲ್ಲಿ?
ಇಲ್ಲೇ ಒಂದು 8-10 ವರ್ಷ ಆತು ನೋಡು.
ಹೆಂಡ್ರ ಮಕ್ಳ್ರಿ ಸರ?
ಎದಕ್ಕೆ ಬಂದಿ ಅಲ್ಲೇ ನೀ?
ಕೇಳತ್ತೀನಿ ಸರ್, ಹಿಂಗೆ ಯಾಕೆ ಮಾಡತ್ತೀರಿ?
ಅಲ್ಲ, ನಿಂದು ಎದಕ್ಕೆ ಬಂದಿ? ಕೆಲಸ ಮುಗಿಸ್ಕೊಂಡು ಹೋಗು.
ನಾ ಮಳ್ಯಾಗ ಭೇಟಿ ಆಗ್ಲಕ್ಕ ಬಂದೀನಿ ರೀ.
ಅದನ್ನ ಅಷ್ಟೇ ಮಾಡ್ಕೊಂಡು ಹೋಗು, ಮತ್ತೆ ಹೊಸಾಬರಿ ಯಾಕೆ ಕೇಳ್ತಿ? ಇಲ್ಲಿ ಮಾವ ಗಿವ ಹಾಕೋದು ಅಲಾವಿಲ್ಲ, ಗೊತ್ತೈತಿಲ್ಲ ನಿನಗೆ? 500 ರೂಪಾಯಿ ದಂಡ ಹಾಕ್ಲೇನು ಮಗನ? ಸರಿ ಸರಿ, ಶನಿದ ಸರಿ.
ಯವ್ವ ತಮ್ಮ, ಯವ್ವ ಎಂತಲ್ಲ ಹಾಕ್ಯಾರ ಯವ್ವ.
ಮಾಮ ಮಾಮ
ಯಪ್ಪ.
ಮಾಮ ಆರಾಮದಿಲ್ಲ? ಉಣ್ಣ ಗಿಣ್ಣ ಕೊಟ್ರಿಲ್ಲ ಮಾಮ?
ಈಗ ತಂದು ಹಾಕ್ಯಾರ ಅಪ್ಪಾಜಿ.
ಯಪ್ಪ ಉಪ್ಪು ಯವ್ವ.
ಅಳಬೇಡ ಬಿಡಾಕ, ಎದಕ್ಕೆ ಅಳ್ತಿ? ಕುಂದ್ರ ಕುಂದ್ರಿ ಕುಂದ್ರ ಕುಂದ್ರ, ಅಳಬೇಡ ಕುಂದ್ರು.
ಮಾಮ
ಯವ್ವ ಹೆಂಗಿದ್ದೆ ಯಪ್ಪ, ರಾಜನಂಗಿದ್ದೆಲ್ಲ ಯಪ್ಪ, ಕುರ್ಚಿ ಮೇಲೆ ಕೂತ್ ರೊಕ್ಕ ಎಣಿಸ್ತಿದ್ದೆಲ್ಲ ಯಪ್ಪ, ನಿನಗೆ ಎಂತ ಗತಿ ಬತ್ತು ಯವ್ವ.
ತಿನ್ನಕ್ ಪುರಿ ಕೇಳಿದ್ರು ಕೊಡ್ತಿದ್ದಿಲ್ಲಲ್ಲ ಮಾಮ.
ಬಂಗಾರ ಅಂತ ಮಗಳನ್ನ ಒಯ್ದು ಮಣ್ಣಾಗಿಟ್ಟು ಬಂದೆವು ಯವ್ವ.
ಮಾಮ, ನಿನ್ ಮಚ್ಚ ಅಲ್ಲೇ ಕೊಳೆ ಕುಂತೈತಿ. ಮಚ್ಚ
ತಿಕ್ಕು ಹೋಗ್ಯಲ್ಲ, ತಿಕ್ಕದನ್ ಕಲ್ಲಿಗಚ್ಚಿ ತಿಕ್ಕು.
ತಿಕ್ಕಿ
ತಿಕ್ಕಿ ನೀರು ಹಾಕಿಡು, ನಾ ಬರ್ತೀನಿ ಮತ್ತೆ.
ಏಯ್, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ಮಾಮ ಜೀವನ ಹಾಳಾಗತ್ತದ. ಮಚ್ಚಿಂದ ವಿಚಾರ ಮಾಡು.
ವಕೀಲಿಗೆ ಭೇಟಿಯಾಗಿ ಏನಂದ? ವಕೀಲಿಗೆ ಭೇಟಿ ಆಗತ್ತೆ ಹೇಳಿದೆಲ್ಲ ನಾನು.
ಹ್ಞೂ, ಭೇಟಿ ಆಗಿನಪ್ಪ, ಬರ್ತೀನಿ ನಾನು.
ಏನಂತ ಬರಲಿಲ್ಲ ಏನವರು?
ಹಾಸ್ಕೊಳಕ್ಕಿಲ್ಲ, ಹೊಸ್ಕೊಳಕ್ಕಿಲ್ಲ, ಹ್ಯಾಂಗ ಮಕ್ಕೋತಿಲ್ಲಿ
ಏ ಏ ಲಾರಿಗೆ ಹೇಳಿದ್ರಲ್ಲಕ್ಕ.
ಹೇಳಿನಪ್ಪ.
ಹ್ಞೂ.
ಹ್ಯಾಂಗ ಮಾಡನಪ್ಪ? ನೀ ಬಂದಿದ್ದಿ ನಮಗೆ ಅಂಗಡಿನೇ ತೆರಂಗ ಆಗಲ್ದು, ಹ್ಯಾಂಗ ಗಿರಾಕಿ ಮಾಡಂಗ ಆಗಲ್ಲಾಗೈತಿ. ನಮ್ಮ ಮನೆಗೆ ನೀನೇ ಆಧಾರ ಇದ್ದಿ, ನೀ ಬಂದು ಇಲ್ಲಿ ಕೂತಿ ನಾವು ಏನು ಮಾಡೋನು, ಎಲ್ಲಿ ಹೋಗೋಣ? ನಮಗೊಂದು ಇದನ್ನೇ ಆಗಲ್ಲಾಗೈತಿ.
ಗಿರಾಕ್ ಬಂದಿದ್ವಲ್ಲ, ಮುದುಕಪ್ಪೆಲ್ಲ ಮುದುಕಪ್ಪೆಲ್ಲ ಅಂತ ಕೇಳ್ತಾರ.
ನಿನ್ನಂಗೆ ನಮ್ಗೇನು ಸಂಬಳಿಸೋದು ಆಗ್ತದ? ಇದನ್ನೊಂದು ಹುಚ್ಚು ಮಗನ್ ತೊಗೊಂಡು ಹ್ಯಾಂಗ ಮಾಡೋಣ ನಾವು? ಮೇಲಾಗ ಅವ ಜೋಡಾಗ್ಯ ನಮಗೆ ಬಂದು ನನ್ನ ಗಂಡ
ಯಾರು ಎಲ್ಲದ?
ಅಲ್ಲಿ ಬಂದನ ಹೊರಗೆ.
ಹಾಂ ಹಳೆ ಆರಾಮ. ನಿಂಗೆ ಜೈಲಿಗೆ ಹಾಕ ನಾನು ಕಾಲೇ ನಿಂದ್ರಲಿಲ್ಲಪ್ಪ, ಅದಕ್ಕೆ ಹೊಡ್ಕೋತ ಬಂದೀನಿ ಅಲ್ಲಿ ನಿಂತ್ರ. ಹಳೆ ಮಾತಾಡಳೆ, ಹೆಂಗೆ ಗಪ್ ನಿಂತಿದ್ದಿ? ಮಾಮ ಎಷ್ಟೋ ದೂರದಿಂದ ಬಂದೀನಿ ನಿಂಗೆ ನೋಡ್ಲಕತ್ತೇಳಿ.
ಅಕ್ಕ, ಇವನೇ ಕರ್ಕೊಂಬಂದೆ ಅಕ್ಕ. ನಿನ್ ಜೀವನನೇ ಸತ್ತಾರೇಸ್ ಮಾಡ್ದ ಇವ.
ಇನ್ನ ಸೀಟ್ ಕಮ್ಮಿ ಆಗಿಲ್ಲ ನೋಡಿ, ಇವ್ನಿಗೆ ಹೇಳ ಮತ್ತೆ ಈಗ ನೋಡಿ ಮತ್ತೆ ಬೇರೆನೇ ಹಾಕೋರು ನಿನ್ನ.
ಓಯ್,
ಏ ಸರಿ ಹೇಳಿ ಸರಿ ಹೇಳಿ.
ಮಾಮ, ಏ ಮಾಮ,
ನೀ ಯಾಕೆ ಬಂದ್ಯೋ?
ಜೈಲಿಗೆ ಹಾಕ್ಯಾರತ್ತ ಅಲ್ಲಿ ಅಂತ ಹೊಡ್ಕೋತ ಬಂದಿ ಜರಾರೆ, ಇದು ಖಬರಿಲ್ಲ ನಿನಗೆ?
ನಾ ಹೊರಗಿದ್ದ ಬರ್ಬೇಕಿಲ್ಲ, ಜೈಲ್ನಾಗಿದ್ದ ಬರ್ತೀವಿ. ಹೊರಗೆ ಬೈತಾ ಬಂದ ನೀನು
ತಗೋ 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 ಯಪ್ಪ, ಇರ್ಲಿ
ನಿನ್ ಜೀವನ ಹಾಳು ಮಾಡ್ಯಾನಕ್ಕ ಇವ.
ಯಪ್ಪ. ಅವನಿಗೆ ಯಾರು ಕರ್ಲಿಕ್ಕೆ ಹೋಗ್ಯಾರ? ತಾನೇ ಬಂದಾನ.
ಹಳೆಯಾಗ ಜೈಲಿಗೆ ಹಾಕ್ಯಾರ ಸುದ್ದಿ ಬೀಳಣ ಅಲ್ಲಿಂತ್ರ ಹೊಡ್ಕೋತ ಬಂದೀನಿ, ಎಲ್ಲಿ ನಿಂತಿಲ್ಲ ನಾ.
ಬಂದಾನ ಬಂದಾನ. ನಿನ್ನ ಇಟ್ಟಿದ್ರೆ ಎಲ್ಲಿ ಹೋಗಿದ್ದೆ? ಈಗ ಬಂದಾನ ಅಳ್ಳಾಡ್ಸೋತ. ನಮ್ಮ ಅಕ್ಕನ ಜೀವನ ಹಾಳು ಮಾಡಿ ನೀನು.
ಏನಂತದ್ ಮಾಡೀನಿ ಹೊಳೆನಾ?
ಏನಂತದ್ ಮಾಡಿ ಈ ಹೆಗ್ಗಡ ಮಾರಿದ ಹಡ್ದಿಟ್ಟು ಹೋಗಿಯಲ್ಲ, ಯಾರು ಸಾಕ್ಬೇಕಿಲ್ಲಿ?
ಮಾಮ ನಿನ್ ಹೋಟ್ಲ್ ನಡಿಸೇನು ನಮ್ಮಮ್ಮ ನನಗೆ ಹೆಗಡೆ ಮಾರಿದಂತೆ.
ಯಪ್ಪ
ಸೊಮ್ಕೊಂಡ್ರಲ್ಲಿ ಅಳಬೇಡ ಅಪ್ಪಿ, ಬಿಡ್ಲಾಕ್ ಬರೋದಿಲ್ಲ. ಗಂಡ ಹೆಂಡ್ತಿದಂದ್ರೆ ಜನ್ಮ ಜನ್ಮದ ಅನುಬಂಧ ಇರ್ತದ.
ಹಾಂ, ಬಂದು ಅವಾಗ ಅವಾಗ ಹೆಪ್ಪ ಹಾಕಿ ಹೋಗಿ ನೀನು.
ಯಪ್ಪ, ಹಂಗನ ಬೇಡ
ಅದೇ ಏನಾಯ್ತು ಏನಿದು ಒಂದು ತಿಳಿಲಾರ್ದಂಗೆ ಆಗ್ಯದ ನನಗೆ.
ನಂದೇನಾಗಲ್ಲ, ನೀ ಯಾಕೆ ಬಂದೆ ಅಮ್ಮ? ನಿನ್ನ ಮಾವ ಅನ್ನೋಕೆ ಗೊತ್ತಿಲ್ಲ ನಿನಗೆ.
ನಿನಗೆ ಜೈಲಿಗೆ ಹಾಕ್ಯಾರ, ನಾನು ಅಲ್ಲಿಂತ್ರ ಓಡಿ ಬಂದೀನಿ ಹೊಳೆನ.
ಇಟಾಲಿ ಒಂದದ್ರಲ್ವ ನಿಮ್ಮ ಫ್ಯಾಮಿಲಿ?
ಯಪ್ಪ, ಹಂಗ ಅನ್ಬೇಡ
ಇಟಾಲಿಯಲ್ಲಿ ಅಣ್ಣನ ಬಿಟ್ಟು ಗಂಡನ ಬಿಡಲಿಲ್ಲ.
ಯಪ್ಪ, ಹಂಗ ಅನ್ಬೇಡ ಯಪ್ಪ.
ಇರ್ಲಿರ್ಲಕ್ಕ, ಒಟ್ಟು ಜೀವ ಚಂದಿರಿ ಸಾಕು.
ನೀನು ಬಿಟ್ಟು ಏನದ ಯಪ್ಪ ನಮಗೆ? ನೀನು ಬಿಟ್ಟು ಏನದ? ನಾ ಯಾರು ಹೇಳಿದ್ರು ಕೇಳಲ್ಲಪ್ಪ. ನೀ ಯಾವಾಗ ಹಿಡಿದ್ರು ನಮ್ಗೆ ಅನ್ನ ಹಾಕೋತ ಬಂದಿದಿ. ನನಗ ನನ್ನ ಮಗನಿಗೆ ಆಸೆ.
ಏ ಸಂಕೊಂಡ್ರೆ ನಾ ಅನ್ನ ಹಾಕ್ತಾನ, ತಮ ಅನ್ನ ಹಾಕೋದ್ ಬರ್ತಾನ. ಒಂದ್ 4 ದಿನ ತಂಗಿಗೆ ಹಾಕ್ಲಾರ್ದೆ ಮತ್ತೆ ಬೇರೆದವ್ರಿಗೆ ಹಾಕ್ತಾನೇನ?
ಅಯ್ಯಯ್ಯೋ, ಹಾಕ್ತಿ ಹಾಕ್ತಿ ಹಾಕ್ತಿ, ಭಾಳ ಹಾಕ್ತಿ. ಇಟ್ಟು ಕೂಸಿದ್ದಾಗ ಬಿಟ್ಟು ಹೋಗಿದೆಯಲ್ಲ, ಅವಾಗ ಯಾರಿದ್ರು?
ಹತ್ತತ್ತು ಹತ್ತತ್ತು ವರ್ಷ ಯಾರು ಹಾಕ್ತಾರೋ ಮಾಮ? ಕೈಯಾಗಾರ ಸಿಗ್ತದೆ. ಹತ್ತತ್ತು ವರ್ಷ ಯಾರು ಹಾಕ್ತಾರ ಬಾಯಲ್ಲಿ? ಹತ್ತತ್ತು ವರ್ಷ ಯಾರು ಹಾಕ್ತಾರ?
ಹಾ,
ದೂರ ದೂರ ನಿಂತು ಮಾತಾಡಿ.
ಮಾಮ ಕೆಲಸ ಮಾಡಿವಿ ಹಾಕಿದಿ.
ಹಾ ಹೇ ಹೇಳಲೆ ಹೇಳಿ ನಂದ್ರೆ ಹೇಳ ಹಂಗೆ.
ಬೇರೆ ಅಂಗಡಿ ಕೆಲಸ ಮಾಡ್ಬೇಕಿಲ್ಲ, ನನ್ನ ಅಂಗಡಿ ತನ ಕೆಲಸ ಮಾಡಕ.
ನೀ ಮದಿ ಮಾಡಿಸ್ತಂತ ಹೇಳಿ ಎದಕ್ ಮಾಡಿಸ್ಲಿಲ್ಲ ಮತ್ ನಮಗ?
ಸರಿ ಬಾಯ್ಲಿ, ಹೇಳ್ತೀನಿ ಬಾಯ್ಲಿ.
ಸರಿ ಅಲ್ಲೇ ದೂರ ಸರಿ, ಸರಿ ದೂರ ಸರಿ ಅಲ್ಲೇ ಹೇಳತ್ತೀನಿ, ದೂರ ಸರಿ ಅಂತ.
ತಮ್ಮ ಜೈಲಿನ ಬಿದ್ದಾನ, ಅವ್ನ್ ಬೇಲ್ ತರ್ಬೇಕು ವಿಚಾರ ಇಲ್ಲ, ನೀವು ಹೋಟೆಲ್ ವಿಚಾರ ಮಾಡತ್ತೀರಲ್ಲ.
ಏ ಹಳೆ, ನಾ ತೊಗೊಂಬಂದಿನ ಬೇಲ.
ತಂದಿ ಮಾಮ?
ಹಾ ತಂದಿನಾಳೆ.
ಕರೆ ಮಾಮ?
ಏ ಕರ್ನೆ ತಂದಿನಾಳೆ.
ಏ ಮಾಮ, ಜೀವನದಾಗ ಇದೊಂದು ಒಳ್ಳೆ ಕೆಲಸ ಮಾಮ, ನೀನು ಎಲ್ಲದಕ್ಕೂ ಬೈದಿ ನಾನು, ನನಗೋಸ್ಕರ ಜೀವನದಾಗ ಇದೊಂದು ಒಳ್ಳೆ ಕೆಲಸ ಮಾಡಿ ಮಾಮ. Thank you so much ತಾವು ಬೇಲ್ ತಾವ.
ತೋಳೆ ಬೇಲ.
ಇದೇನು ಮಮ್ಮ ಚುರುಮುರಿ?
ಬೇಲ್ ಹಳೆ ಇದು.
ಈ ಬೇಲ್ ಅಲ್ಲ ಮಮ್ಮ,
ನೀ ಬೇಲ್ ಕೇಳಿಲ್ಲ ಹಳೆ.
ನಾನು ಹೊರಗೆ ತರೋ ಬೇಲ್ ಮಮ್ಮ, ಈ ಬೇಲ್ ಅಲ್ಲ.
ಹೊರಗೆ ತರು ಬೇಲ ಹಳೆ, ನಾ ಬೇಲ್ಪುರಿ ಕೇಳತ್ತಿದ್ ಬೇಲ್ಪುರಿ ತೊಗೊಂಬಂದಿನ ಹಳೆ ಇದು.
ಬೇಲ್ಪುರಿ ಹಾಕೋಮ್ಮ ನೀನೇ, ನೀಟು ನಿಮ್ಮ ಮಗನೀಟು ಹಾಕೋರಿ.
ಯಪ್ಪ, ಇವನಿಗೆ ಎಲ್ಲಿ ಬೇಲ್ ತರದ ಆತಿರ್ಬೇಕು ಇವನ್ ಕೈಲೆ. ಯಪ್ಪ.
ತಲೆ ಹೊಡಿತಲ್ಲ ನಂದೇ.
ಹ್ಞೂ.
ತಿನ್ನಲ್ಲೇ ಜರ.
ಹ್ಞೂ ಇಲ್ಲ ಕೊಡಕ.
ನಿಮ್ಮ ಅವ್ಗ ಹೇಳು ಒಳ್ಳೆ ತಿನ್ನತ್ ಜರ.
ಅವ್ರು ತಿನ್ನಲ್ಲ ಬಿಡು ಅವ್ರು. ಮಾಮ ದಿಢೀರ್ ನಾನು.
ತಳಗಿಡು ಮಾಮ, ಇಲ್ಲಿ ತಳಗಿಡು.
ಹ್ಞೂ
ನಾನು ಹೊರಗೆ ತರೋ ಬೇಲ್ ತರ್ತೆ ಅನ್ಕೊಂಡಿದ್ದೆ ನಾನು.
ಹೋಗಿ ಹೋಗಿ ಗಾಳಿಗಾರ ಬೇಲ್ ತೊಗೊಂಬಂದ ನಾನು.
ಇರ್ಲಿ ಬಿಡು ಮಾಮ, ಹೊಟ್ಟೆ ತುಂಬಾಕ ಬೇಲ್ ಯಾವ್ದಾದ್ರೆ. ಮಾಮ ತಗೋ ಮಾಮ. ತಗೋ.
ಯಾಕೆ ಒಲೆ ಏನಂದಾರ?
ಅವು ತಿನ್ಲಿ ತಡಿ ಮಾಮ, ಖಾಲಿ ಮಾಮ.
ಮನ್ಯಾಗ ಒಂದು ಕಾಳು ಮುಟ್ಟಿದ ಮುಟ್ತಿದ್ದಿಲ್ಲ ಮಾಮ ನಾನು. ಹಣೆ ಬಾರ್ ನೋಡು, ಯಾರು ಮಾರಿ ಜೀವನದಾಗ ನೋಡ್ಬಾರ್ದು ಮಾಡಿದ್ನು ಅವ್ರ ಮಾರಿ ನೋಡಂಗಾಯ್ತು. ಎಲ್ಲಿ ಬಂದು ಬೀಳ್ಬಾರ್ದತ್ತ ಅಲ್ಲೇ ಬಂದು ಬಂದು ಹಾಕಿದ ದೇವರ.
ನಾನು ನೋಡ್ಬೇಕಂತ ಮಾಡಿದ್ದೆ ಮಾಮ, ಅದಕ್ಕೆ ತೋರಿಸಿದಿ.
ಅಮ್ಮ ನೀವು ಒಟ್ಟಿಗೆ ಅನ್ನ ನಿಂತೈತಿ, ನನಗೆ ಅನ್ಸಲ್ತಪ್ಪ.
ನಿನಗೇನು ಅನ್ಸದ ಹೇಳು ಒಲೆ ಜರ. ಹಿಂಗೆ ಯಾಕೆ ಮಾತಾಡಿದ ಮಾಮ ಹುಚ್ಚರಂಗ?
ಅಮ್ಮ
ಹ್ಞೂ, ಹುಚ್ಚ ಹಿಡ್ದ 15 ವರ್ಷ ಗಟ್ಲೆ ಬಿಟ್ಟೋಗಿ ನೀವು ಬರೋಣ ಹುಚ್ಚ ಹಿಡ್ತದ.
ಹೇಳಕ್ಕೆ ನಾವೇನು ನೋಡ್ಯಾನ ನೀ ಏನು ತಿತ್ತಿ ಏನು ಬಿಡ್ತಿ ಅಂತ ಹೇಳಿ.
ಬಿಟ್ಟು ಹೋಯ್ದಪ್ಪ, ಈಗಿನ ವ್ಯಾಪಾರ ಮಾಡಿದ ನಮ್ಮ ಭಾವನ ಹೆಂಗೆ ಹಿಂಗೆ ಮಾಡಿ ಹೋದ್ಬಿಟ್ಟ
ಈಗ ಇಲ್ಲೇ ಇರಾವ, ನಾನು ಕೂಡ ಬರವ.
ಮಾ.
ಅಂಗಡಿ ಹೋಗು, ಮಂಗಳೂರಿನ ಮೀನ ಹೊಡಿತ ನೋಡ, ಮೀನದ ಗಾಡಿ,
ಅವಲ್ಪ ನೀ ಹೆಂಗೆ ಅಂತಿದ್ದೆ ಹಂಗೆ ಮಾಮ. ಮತ್ತು ಮದುವೆ ಮಾಡ್ಸೋ ನೀನಲ್ಲ, ಅವ ಏನು ಮಾಡಿಸ್ತಾನೇನು?
ಮೀನದ ಗಾಡಿ, ಮೀನದ ಕಸಬ್.
ಏ ಅಂಜಬೇಡ ಒಲೆ, ಅವ್ರಿಗೆ ಇವ್ರಿಗೆ ಯಾಕೆ ನಾ ಇರ್ತನ.
ನಮ್ಮ ಮಾಮನ್ ಬಿಟ್ಟು ಎಲ್ಲಿ ಬರಲ್ಲ ನಾನು.
ಮಂಗಳೂರಾಗ ಯಾವ್ದ್ರ ನೋಡು ಅಲ್ಲೇ ಒಂದು
ಅಪ್ಪನು ನೋಡಿರ್ಬೇಕು, ಮಗನಿಗೆ ನೋಡ್ತಾನೆ ನೀನು ಕರ್ಕೊಂಡೋಗಿ.
ಕಪ್ಕೊಂಡ್ರು ಸ್ಟೇಷನ್ನಾಗ ಇಂತ ಎಲ್ಲ ಮಾತಾಡ್ತಾರ ನಾ.
ಹಾ ಹೌದು.
ಕೈನೂ ಬಲ.
ಬಿಡಿ ಅಪ್ಪ ಯಪ್ಪ ಯಪ್ಪ, ಕೈಯಾರ ಏನಾರ ಮಾಡ್ಕೊಂಡಿ.
ಹೊರಗೆ ನಾ ಹೊರಗೆ ಬರಲಿ ಐತಿಲ್ಲ.
ಅಲ್ಲಿಂದ ನಮ್ಮ ಮನ್ಯಾಗ ಜೈಲ್ ಹಾಕ್ಯಾರ, ನಾನು ಹುಡ್ಕೋತ ಊಟ ಅರ್ಬಿ ಮೇಲೆ ಡ್ಯೂಟಿ ಅರ್ಬಿ ಮೇಲೆ ಬಂದೇನು.
ಅಯ್ಯಯ್ಯ ನಿಂದು.
ಹೊಡ್ಕೋತ ಬಂದೆ ಅಲ್ಲಿಂದ ಮಂಗಳೂರಿಂದ.
ಅದಕ್ಕೆ ಆಟ ಸ್ವರ್ಗೆ ನಾನು.
ಹಾಂ, ದಮ್ ಹತ್ತಿಲ್ಲನು, 2 ಕಿಲೋ ಹಿಡ್ದಂಗೆ ಆಗಿಲ್ಲ. ಮೀನಾಗೇನು ಹಿಡಿತಾರಲ್ಲ, ಸಮುದ್ರ ಕಡೆ ಹೋಗ್ಬೇಡ ನೀನು.
ಯಾಕಳೆ?
ಮತ್ತು 100 ಕಿಲೋ ಮೀನ ಬಿದ್ದಿತ್ತೈತೆ, ಎತ್ಕೊಂಡು ಹೋಗ್ಯಾರ ನೀನು ಹಾಕಿ ಕೊಂಕಿ.
ಏ ಇನ್ನೊಂದು ತರಸ್ಲೇ ಬೇಡ.
ಬ್ಯಾಡ ಮಮ್ಮ, ಎಂಥ ಬೇಲ್ ತರಿಸ್ತೆ.
ಹೇ, ಏನ್ ಮಾಡತ್ತಲ್ಲ? ಏನು ಹೋಟೆಲ್ ಮಾಡ್ರಿ ಏನದನ?
ಇಲ್ರಿ ನಮ್ಮ
ಹೇ, ಯಾವ ಆಗಲ್ಲ.
ಏ ಸರಿ
ಮ್ಯಾಗ ಏ 10 ಸಾಹೇಬ್ರ ಜರ ಬೇಗ ಕೊಡು.
ನಡಿ ಬರ್ರಿ ಹೊರಡಿ. ಆಯ್ತು, ಟೈಮ್ ಇಟ್ಟದಾನ ನಿಮ್ಗೆ.
ಅಕ್ಕ ಬೇಲ ತೊಂಬಾಕ
ಹ್ಞೂ ತರ್ತೀನಿ.
ಅದಮ್ಮ ಇಲ್ಲ ಐತಲ್ಲ ಬೇಲ.
ಇದಲ್ವ ಕಿಸ್ಮ ಹಡ್ಸಿ ಮಗನೇ.
ಕೊಡು ಅಲ್ಲೇ ಸಾಹೇಬ್ರ ಜರ ಕೊಡು.
ಅದೆಲ್ಲ ಕ್ಲೀನ್ ಮಾಡ್ರಿ, ಅದನ್ನ ಕ್ಲೀನ್ ಮಾಡ್ರಿ. ಏಯ್ ಹೇಳ ಬ್ಯಾಗ ನಡಿ.
ಒಂದೇ ನೀವು ಹೊಡೆದ್ರು ನೀವು ಮನೆ.
ನಮ್ಮ ಮನೆ ದೇವ್ರ ಏನೈತೆ, ಹೊರ ನಡಿ, ಒಂದು ನಡಿ. ಹಾಕಿ ನಾ ಆನಿ ಹಾಕಿ ನಡಿ.
ಬೇಲ್ ತೊಂಬರ್ರಿ ಅಕ್ಕ, ಬೇಲ್ ತೊಂಬರ್ರಿ.
ಏ ನಡಿ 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 ನಡಿ.
ಮಾಮ ಬೇಲ್ ತೊಗೊಂಬರ್ತೀನಿ.
ಈ ಬೇಲಲ್ಲ ಮಾಮ, ಈ ಬೇಲಲ್ಲ, ವಕೀಲರು ಕರ್ಕೊಂಬರ್ರಿ.
ಏಯ್ ನಡಿ, ಆಯ್ತು ನಡಿ ನಡಿ ನಡಿ
ಕರಿ ಕರಿ ಕೊಟ್ಟಿಲ್ಲ ಕೆಟ್ಟ ಇರೋಣಲ್ಲ ಬೇಕು.
ಹಾ
ನಡಿ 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 ನಡಿ.
ನಡಿ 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 ನಡಿ.
ಬೇಲ್ ತೊಂಬ ಅಕ್ಕ, ವಕೀಲರು ಕರ್ಕೊಂಬರ್ರಿ.
ಹಾಂ ನಡಿ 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 ನಡಿ. 10 ಮಿನಿಟ್ ಮ್ಯಾಗ ಬಿಡಬಾರ್ದು ಹೇಳಿ ನಿಲ್ಲ, ಚೆಕ್ ಮಾಡಕ್ಕೆ ಬರಲ್ಲ ಬಂದು.
ಸರ್ 10 ನಿಮಿಷ ಮಾತಾಡತ್ತೆ ಹೊರಗೆ ಅಂತ ಹೇಳಿದ್ದಾರೆ ಸರ್ ಅವ್ರಿಗೆ.
ಇದು ನೋಡಿ, ಇದೆಲ್ಲ ಆಂಚಲಲ್ಲಿ ಮಾಡಿಸ್, ಕ್ಲೀನ್ ಮಾಡಿಸು.
ಕ್ಲೀನ್ ಮಾಡಿಸ್ತೀನಿ ಸರ್. ಹಾಂ ಸರ್ ಮಾಡಿಸ್ತೀನಿ.
ಅವ್ನ ಕಡೆ ಕ್ಲೀನ್ ಮಾಡಿಸು. ಚಡ್ಡಿ ಚಡ್ಡಿ ವರ್ಷ ಅವ್ರ ಮಗ.
ಏ ಮಾಡೋ, ಕ್ಲೀನ್ ಮಾಡೋ, ಕ್ಲೀನ್ ಮಾಡೋದು ಮಾಡಿ ಮಾಡ.
ಹಾಂ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಬರ್ಲ ನಡ್ರಿ ನಡ್ರಿ ನಡ್ರಿ. ಮಕ್ಕಳೇ, ಚಂದಾಗಿ ಇಲ್ಲಿರೋದು ಏನು ಹೇಳ್ತೀನಿ ನೀವು? ಯಾಕಂದ್ರೆ ನಾಟಕ ಮಾಡಿ ಹೊಡೆದಾಡಕತ್ರ, ನೀವು ನೀವು ಹೊಡೆದಾಡಕತ್ರ ನೋಡಿ ಮತ್ತೆ ಏನು ಹೇಳ್ತೀನಿ, ಸೂಕ್ಷ್ಮ ಇರೋದಿಲ್ಲ.
ಇಲ್ಲ ಸರ್ ಹೆಸರು
ಮುದುಕಪ್ಪ, ಕಂಪ್ನಿ ಸಿಕ್ಕಿರು ನಿನಗೆ ಏನು ಹೇಳ್ತೀನಿ, ಅವ್ರ ಮುಂದೆ ಬಾಲಾದ ಬಚ್ಚಾಕ ಹೋಗ್ಬೇಡ, ಕಟ್ ಮಾಡ್ತಾರೆ ಅವರು. ಮೊದಲೇ ಪಕ್ಕ 420 ನನ್ನ ಮಕ್ಕಳವ್ರು. ಬಾರ ಪಿಸಿ.
ಏನು ಕೇಸ?
ಹೆಂಗ್ರಪ್ಪ
ಯಾರ ಮ್ಯಾಗ?
ಹುಡುಗನ ಮ್ಯಾಗ.
ಹುಡುಗನ ಮ್ಯಾಗ ಹೆಂಗ್ರೇ ಬಾ.
ಹಾಂ, ನೋಡಕ್ಕೆ ಚಂದಿಲ್ಲ, ಚಂದ ಅದಾನಲ್ಲ. ಹಾಂ,
ನೈಟ್ ಹಾಕಿ ಹುಡುಗಿಯರ.
ಅಕ್ಕಮ್ಮ ಫಿಕ್ಸ.
ಹಾಂ,
ಏ ಮರ್ಡ್ರ್ ಮಾಡಿನ ಅಪ್ಪಿ, ಹೇಳ್ತ ನೋಡ, ನಾ ಭಾಳ ಡೇಂಜರ್. ಮರ್ಡ್ರ್ ಮಾಡಿನ ತಲೆಗೆ ಹೇಳ್ತ ನೋಡು, ಸುಮ್ಮನೆ ದೂರ ಇರು ನನ್ನಿಂದ.
ನಾವು ಗ್ಯಾಂಗ್ ರೇಪ್ ಮಾಡೀವಿ.
ಗ್ಯಾಂಗ್ ರೇಪ್ ಮಾಡಿದ್ರೆ ಅವ್ರಲ್ಲೇ ಹೇಳ್ತ ನೋಡ, ಮರ್ಡ್ರ್ ಮಾಡಿ ಅಪ್ಪಿ ನಿಮ್ಮನ್ನು ಇಲ್ಲೇ.
ನಾವು ಮೂರು ಮಂದಿ ಅದೀವಿ, ನೀವು ಒಬ್ಬನೇ ಅದಿ.
ಹಾಂ ಚಲೋ ಅಲ್ಲ, ಒಂದೇ ಊರನ್ನ ರೊಕ್ಕವಿ ಸರಿ ಅನ್ಸಲ್ಲ. ಹುಡುಗರು ಹುಡುಗರು ಏನು ಸರಿ ಅನ್ಸಲ್ಪ, ಕೈ ಮುಗಿತು ನಾನು ಬಿಟ್ಬಿಟ್ರೆ ಏನು ಹೇಳ್ತ ನಾನು.
ಬಿಟ್ಟು ಬಾರೋ ದೋಸ್ತ, ಬಾರೋ ಅಪ್ಪೆ, ಬಾರೋ ಅಪ್ಪೆ.
ಏ ಬೇ ಬೇ ಸರ ಬರ್ರಿ, ಸರ ಸರ ಬರ್ರಿ, ನಿಮ್ ಕೈ ಮುಗಿತು ಬರ್ರಿ ಅಪ್ಪ, ಹುಡುಗ ಮುಖ ಬಿಡ್ರ, ನಿಮ್ ಕೈ ಮುಗಿತು ಬಿಡ್ರ, ನಿಮ್ ಕಾಲ್ ಮುಗಿತು ಬಿಡ್ರ ಯಪ್ಪ.
ಯಾ ಮೂಲಕ
ಸರ ಬರ್ರಿ, ಸರ ಬರ್ರಿ, ಸರ ಸರ ಬರ್ರಿ, ಸರ ಕೈ ಮುಗಿತು ಬರ್ರಿ, ಸರ್ ಸರ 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 ನೋಡ್ರಿ ಸರ ಸರ
ಬಾರೋ.
ಪಿಸಿ, ಇವ್ರು ಇನ್ನೊಂದು ಗ್ಯಾಂಗ್ ರೇಪ್ ಕಾಣ್ತಾರ.
ಹಾಂ ಸರ್.
ಕಾಲ್ ಮುಗಿತು ಬಿಡ್ರ, ಬಿಡ್ರ.
ಏ ಬಿಡ್ರಲ್ಲ.
ಕಾಪಾಡ್ರಿ ಸರ್, ಸರ್ ಕಾಪಾಡ್ರಿ ಸರ್, ಕಾಪಾಡ್ರಿ ಸರ್.
ಹೇ ಹಿಂಗ್ಯಾಕ್ರಲ್ಲ, ಏನು ಮಾಡತ್ರಲ್ಲ? ಹಾಂ ಹೇ
ಸರ್ ಚಂದ ರೀ, ನೋಡಕ್ ಚಂದ ರೀ.
ಏ ಬೇಡಿ ಹಾಕಿ ಬೇಡಿ ಹಾಕವ್ರಿ, ಹಿಂಗಾದ್ರೆ ಮಕ್ಳು ಕೆಲಸ ಆಗಲ್ಲ.
ಮಾತಾಡ್ಸತ್ತೀವಿ ಸರ್, ಮಾತಾಡ್ಸತ್ತೀವ್ರಿ,
ಇಲ್ಲೇ ಇಲ್ಲೇ ಸ್ಟೇಷನ್ದಾಗ ಒಂದು ಗ್ಯಾಂಗ್ ರೇಪ್ ಆತಂದ್ರೆ ಮತ್ತೆ ನಮ್ಮ
ಮಾತಾಡ್ಸತ್ತೀವಿ ಸರ್, ಮಾತಾಡ್ಸತ್ತೀವ್ರಿ.
ಚಾವಿ ಏನು ಹಿಂಗೆ ಮಾತಾಡ್ತೀರಾ?
ಹುಡುಗ ಯಾವ ಊರು ಅವ, ಏನು ಏನು ಕೇಸ್ ಅಂತ ಸರ್ ಮಾತಾಡ್ತೀವ್ರಿ.
ಅಲ್ಲಿದ್ರೆ ನುಗ್ಸಾಕತ್ತಿ ಒಟ್ಟ ಕೇಳವಲ್ಲಿ.
ಏ ಇಲ್ಲ ಸರ್, ಮಾತಾಡ್ತೀವಿ ಕೇಳ್ರಿ ಅವ್ನು.
ಏ ನೀವು ಇದಕ್ಕೆ ಏನು ನೀವು?
ಬೇಡಿದ ಹಾಕ್ಬೇಡಿ ಸರ್, ಬೇಡಿದ
ಹೈ
ಅಲ್ಲಿ ಬರೋಬರಿ ಮಾಡ್ರಿ ಮಕ್ಕಳು, ಮತ್ತೆ ಇಲ್ಲ
ಹಾಕ್ಬೇಡ್ರಿ, ಬೇಡಿದ ಹಾಕ್ಬೇಡ್ರಿ ಸರ್, ಬೇಡಿದ ಹಾಕ್ಬೇಡ್ರಿ
ಕೈ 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 ಹಿಡಿ ಕೈ ಹಿಡಿ ಕೈ ಹಿಡಿ. ನಿಮ್ಮ ಮ್ಯಾಗ ನಂಬಿಕೆ ಇಲ್ಲ, ಹೇಳಕ್ ಬರಲ್ಲ. ಮತ್ತೆ ರಾತ್ರಿ ಇಲ್ಲೊಂದು ಗ್ಯಾಂಗ್ ರೇಪ್ ಅಂತ ಮತ್ತೆ ನಮ್ಮ ಕೇಸ್ ಹಾಕ್ತಾರೆ.
ನಡಿ ಬೇಡಿ.
ಏನು ಪೊಲೀಸರು ಅದಾರೋ ಸತ್ತಾರ ನಮ್ಮ ಹೆಸ್ರು ಮ್ಯಾಗ ಗೊತ್ತಾರ.
ಸರ್. ಬಿಡ್ರಿ, ಹುಡುಗ ಚಂದ ನೋಡ್ತೀವಿ.
ಹೇ ಏನು ಅಲ್ಲೇ ಏನು
ಸರ್ ಬರ್ಲಿಕ್ಕಂದ್ರೆ ಹಾಕೇ ಬಿಡ್ತೀನಿ ಸರ್ ಇವತ್ತ.
ಮುದ್ಕಪ್ಪ ಇಲ್ಲಿ ಹಿಂಗ ನೋಡು ಗೂಟದೆ.
ಮುದುಕಪ್ಪಿಗೆ ಊಟ ಬಡಿತಿದ್ರಿ ಅಪ್ಪ ಇವರು.
ಹ್ಞೂ ಚಂದ ಅದ್ರಿ,
ಹೇ ಕೊಲರ ಮಗನ ಇದು.
ಚಂದ ಅದಿರ ಹೇಳಿ.
ಹೈ ಹೈ ಥೂ ನಿಮ್ಮ ಐದು ಕಿಶನ್ ಎಂಥದ್ದು ನಾವು ದರ್ದಿರ ನಿನ್ನ ನಡಿ ಮಗನೇ, ಇಲ್ಲೇ ಇರೋದು ನೀ.
ಸರ್ ನಾ ಇಲ್ಲಿ ಇರಂಗಿಲ್ಲ ರೀ, ಬೇರೆ ಕಡೆ ಎಲ್ಲ ಹಾಕ್ರಲ್ಲ ಸರ್. ಸರ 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 ಕೈ ಮುಗಿದ್ ಸರ್, ಕೈ ಮುಗಿತೀವಿ ಸರ್. ಸರ ಅಲ್ಲಿ ರೇಷನ್ ಕುಂದ್ರ ಸರ್.
ಯಾ ನಡಿ
ಸರ್ ನಾನು ಕೈ ಮುಗಿತೀನಿ ಸರ್, ಇಲ್ಲಿ ಆಗೋದಿಲ್ಲ ರೀ ಸರ.
ನಡಿ ಹೋಮರ್ ನಡಿ. ಏನು ಒಂದು ದೊಡ್ಡ ಸ್ವತಂತ್ರ ಹೋರಾಟಗಾರ ಮಗನೇ, ಇಲ್ಲೇ ನೀ.
ಬಾ ಬಾ ನಡಿ ಸರ್.
ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕು ಮಕ್ಕಳು. ಏನು VIPಗಳು ನೀವೆಲ್ಲ ಟ್ರೀಟ್ಮೆಂಟ್ ಕೊಡಕ್ಕೆ ಚೆಂದಾಗಿ ನಿಮ್ಗೆ.
ಸರಿ ಸರಿ
ಏನು ಹೋಗೋ ನಿಮ್
ಬಾರೋ ಅಲ್ಲಿ ಬಾ, ಬಾರೋ.
ಯಾವ್ರ ಕೈಕು ಅಂದ್ರೆ ಮಕ್ಕಳು ಸನೆ ಬರ್ರಿ ಅವ್ರು. ನೀ ಬಾ ಮಗ, ಸನೇನ ಐತಿ ನೀನು ಹೇಳ್ತೀನಿ ನಿನಗೆ. ನೀ ಸರಿ ಹೋ ಸರಿ.
ಏನು ಮಾಡಲ್ಲ ಬಾರೋ,
ಏನು ಮಾಡಲ್ಲ ಬಾ. ಎಲ್ಲ ಮನುಷ್ಯ ನಾಚಿಕೆ ನಾಚಿಕೆ ಅಲ್ಲ ನೀವು ಮನುಷ್ಯರ ಪಕ್ಕಿ ದನಗಿನ ಪಕ್ಕಿ ಇದ್ರಿ ನೀವು.
ನೋಡಕ್ ಚಂದದಿ ಬಾರೋ.
ಆಗ
ಬಂದ್ರ ಬಾ ಇಲ್ಲಿ, ಬಂದ್ರ ಬಾರೋ, ಬಂದ್ರ ಬಾ ಇಲ್ಲಿ ಕೆಲ್ಸ.
ಏ ಏನು ಮಾಡಿ ಬಂದು ಎದಪ್ಪ ಹೋಗ.
ಬಂದಾರ ನೋಡಿಲ್ಲಿ,
ಏನು ಬಂದು ನೋಡಕ್ಕೇನೈತೆ ಅಲ್ಲೇ ನೀನು?
ಬಾರೋ.
ಏ ಹೋಗ, ನಾ ಕೈ ಮುಗಿತೀನಿ ಬಿಡು.
ಏನೋ ನೋಡಕ್ ಚಂದ ಅದ ಕರೆಯತ್ತೀನಿ,
ಅಳ ನಿನ್ನ ಕಾಲರ ಬೀಳೆ ಇಲ್ಲ, ನೀನು ಕಾಲು ಇಟ್ಕೋತೀನಿ ಬಿಡು.
ಏನೋ ನೋಡಕ್ ಚಂದ ಐತಿ ಕರೆಯತ್ತೀನಿ.
ಅಳ ಹಿಂಗ್ಯಾಕೆ ಮಾಡತ್ತಿ?
ಬಂದರ ಬಾರೋ ಸನೇಕ,
ಏನು ಬರಲಿ? ಎಲ್ಲಿ ಬಂದು ಸಿಕ್ಕೊಂದ್ಯಪ್ಪ ನಾನು? ಏನಂತಾರಲ್ಲ ಕಡೆ ಕೆಮ್ಮದ್ ಕೊಟ್ಟು ಗುಮ್ಮದ್ ತೊಗೊಂಡಂಗಾಯ್ತು ನಾನು ಹಣೆ ಬರ.
ಸನ್ಯಾಕರ ಬಾರೋ. ನಾರ ಬರ್ಬೇಕಂದ್ರೆ ಬೇಡಿ ಹಾಕ್ಯಾರ ಇವರು.
ಯಪ್ಪೋ ಬಿಟ್ಟು ಎತ್ತೆತ್ತಿ ಬಾರ್ಸಂಗದಾನ ಯಪ್ಪ. ಬೌಂಡ್ರಿ ಸಿಕ್ಸರ ಬೌಂಡ್ರಿ.
ಎಷ್ಟು ಫೋನ್ ಹಚ್ಚಲತ್ತರಿ? ಬರ್ಲಿ, ನಾಷ್ಟ ಗಿಷ್ಟ ಮಾಡಿ ಏನ್ ಹಂಗೆ ಬರ್ಲಿ ನಾನು?
ಯವ್ವ, ಹಂಗಲ್ಲ, ನಮ್ಮ ತಮಗೆ ಬಿಡಿಸ್ಕೊಂಡ್ ಬರ್ಬೇಕಾಗ್ಯದ್ರಿ, ಅದಕ್ಕಾಗಿ ನಮಗೆ.
ಅದಕ್ಕೆ ಬಂದಿನಲ್ರಿ ನಾನು.
ಬರ್ರಿ ಬರ್ರಿ.
ಅಷ್ಟು ಫೋನ್ ಹಚ್ತಾರ್ರಿ.
ಅದೇನ ಕಾಗದ ಕೇಳಾಕತ್ತಾರ್ರಿ ಅವ್ರು ಅವಾಗಿಂದ.
ಹಾಂ, ನಾ ತಂದೀನಿ ಎಲ್ಲ, ನಡ್ರಿ.
ತಂದಿರಿ?
ಹ್ಞೂ.
ಬರ್ರಿ ಬರ್ರಿ.
ನೀವು ಅಪ್ಪರ್ಲ ಯಾರಿದ್ರಿಲ್ರಿ?
ಹೌದ್ರಿ, ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಅವ್ರದೇ ಕೊಟ್ಟಾಕೊಂಬಂದಿರಲ್ರಿ.
ಮಳಿ ಬಂದು ನಂದು ಕೋಟ್ ಒಣಗಿಲ್ರಿ, ಅದಕ್ಕೆ ನಮ್ಮ ಅಪ್ಪವ್ರದ್ದು ಹಾಕೊಂಡ್ ಬಂದೆ.
ಸ್ವಲ್ಪ ನಡ್ರಿ ಮೇಡಮ್ ಅವ್ರ, ನಮ್ಮ ಮಳ್ಯಾಗ ಬೇಲಿ ಕೆಲಸ ಮಾಡಿದ್ರ ನೋಡ್ರಿ ನೀವು.
ಅದೇ ಕೆಲಸ ಮಾಡ್ಬೇಕಲ್ರಿ ಮತ್ತೆ ನಾ.
ಇಲ್ರಿ, ನಮ್ಮ ಮಳ್ಯಾಗ ಬೇಲ್ನ ಹಾಕ್ಬಿಟ್ರಿ. ನಮಸ್ಕಾರ ಮೇಡಮ್. ಓ ಸರ, ಸರ ನಮ್ಮ ಮಳ್ಯಾಗ ಬಿಡ್ರಿ ಸರ, ಬಿಡ್ರಿ ನಮ್ಮ ಮಳ್ಯಾಗ. ಕರ್ಕೊಂಬಂದ ನೋಡ್ರಿ ಯಾರು.
ಬಿಡ್ತಾರೆ
ಸರಿ ಎಲ್ಲ ನೋಡಿ ಹಿಂಗ್ಯಾಕೆ ಮಾಡೋದು, ಗಡ್ಬಡಿ ಯಾಕೆ ಮಾಡೋದು?
ತಗೋರಿ ಬೇಲ್.
ನೋಡ್ರಿ ಸರ್, ಬರೋಬರ್ ನೋಡ್ರಿ.
ತಡಿ ನೋಡ, ಅದನ್ನೇ ಮಾಡತ್ತಾರ ತಡಿ ಸರ್, ನೋಡ್ತಾರ ಏನೇನೈತಿ ಏನೇನಿಲ್ಲ ತಡಿ.
ಪುರ್ಸತ್ ಇಲ್ರಿ ನಮ್ಮ ಹಳೆ ಹೆಂಗ್ ಸಾಯಂಗಾಗ ನೋಡ್ರಿ ಇಲ್ಲ ಅಲ್ಲಿ.
ಸ್ಟೇಷನ್ ನಿಂದ್ರಪ್ಪ, ಮೇಡಮ್ ಏನು ಕೊಟ್ಟಾರ ಏನಿಲ್ಲ ಎಲ್ಲ ನೋಡ್ತಾರ ತಡಿ ಅವ್ರು ಸರ್, ಎಲ್ಲ ಇರ್ತಾರೆ ಮಾಡ್ತಾರ.
ಪಿಸಿ ಬಿಟ್ಟು ಕಳ್ಸು.
ಹಾಂ ಸರ್, ರಿಲೀಸ್ ಮಾಡ್ರಿ ಸರ್.
ಹ್ಞೂ ಅವ್ರು ಬಿಡ್ತಾರ ಅವ್ರಿ.
ಹಳೆ
ಮಾಮ ಮಾಮ
ಹಳೆ
ತಮ್ಮ
ಬೇಗ ತಂದಿನ ಬಾ, ತಂದಿನ ಬೇಗ ತಂದಿನ.
ಬರ್ರಿ.
ಏ
ಯಾರು?
ಬಿಡೋಲಾಗ ನಮ್ಮ ಒಟ್ಟು ಜಗಿ ಜಗಿ ಮೂರು ಮಂದಿ ಕೂಡಿ ಯಾರ ಗಂಡ ಮಗನ ರೇಪ್ ಮಾಡ್ಯಾರ, ಮೂರು ಮಂದಿ ಕೂಡಿ ಗ್ಯಾಂಗ್ ರೇಪ್. ನನ್ನ ಬಿಡೋಲಾಗ ನಮ್ಮ ಸರ ತೆಗಿಬರ್ರಿ ಸರ ಡೋರ್.
ಏ ತಮ್ಮ, ಏನಿದು?
ಏ
ತೆಗೀರಿ ತೆಗೀರಿ,
ಸರ್ ಸರ್
ಸುಮ್ಮನೆ.
ಏ ತೆಗೀರಿ ತೆಗೀರಿ
ಸರ್, ನಾ ಏನ್ ಮಾಡೀನಿ ಅವ್ರಿಗೆ?
ಸರ್
ಸರ ಡೋರ್ ತೆಗಿಬರ್ರಿ ಸರ.
ತೆಗೀರಿ ಸರ್, ತೆಗೀರಿ ತೆಗೀರಿ ತೆಗೀರಿ,
ತೆಗೀರಿ, ನಮ್ಮ ತಮ್ಮ ಎದೆ ಹೊಡ್ಕೊತಾನ ತೆಗೀರಿ.
ಸರ ಡೋರ್ ತೆಗಿಬರ್ರಿ.
ಎದೆ ಹೊಡ್ಕೊತಾನ ತೆಗೀರಿ.
ಏ ಸರ್ ತೆಗೀರಿ ಸರ್.
ಹಳೆ ಹೇಳ, ನಾ ಬಂದಿನತ್ತೇಳಿ ಹೊರಗೆ ಬಂದಿನಿ. ಇಲ್ಲಿ ಹೊರಗೆ ಜನಮ್ನಾಗೆ ಹೊರಗೆ ಬರ್ತಿದ್ದಿ ಇಲ್ಲಿ. ಇವಕ್ಕೇನು ತಿಳಿತೈತಿ ಅಡ್ಡಕ್ಕೆ?
ನಂದು ಉಳ್ದಿದ್ದು ಬಾಕಿ ಅಮೌಂಟ್ ರೀ.
ಅಮೌಂಟ್ ರೀ ಹೇಳ್ತೇನೆ ನಮ್ಮ ತಮ್ಮ.
ಹಾಂ ರೀ. ಕೊಟ್ರೆ ನಾ ಹೋಗ್ತೀನಿ ರೀ. ನಾ ಯಾವಾಗ ಹೇಳ್ತೀರಿ?
ರೊಕ್ಕ ಬೇಕತ್ತ.
ಸ್ವಲ್ಪ ಸರಿ ಮಾಮ, ಮೇಡಮ್ ಕುಂದಿರ್ತಾರ ಸ್ವಲ್ಪ ಸರಿ ಆತ ಸರ್. ಟೇಬಲ್ ಪೂರ್ತಿ ನೀನೇ ಕೂತೀಯ.
ಬರ್ರಿ
ನನಗೆ ಹೋಗೋದದ ರೀ, ಕುಂತೇನು ಮಾಡ್ಲಿ ನಾ?
ಕುಂದ್ರಿ ಮೇಡಮ್, ಕುಂದ್ರಿ ಕುಂದ್ರಿ. ಚಾ ಕೊಡು ಮೇಡಮ್.
ಇಲ್ಲ ಕೊಡಲ್ರಿ ನಾ.
ಮೇಡಮ್ ಅವ್ರ, ರೊಕ್ಕ ಈಗ ನಂಬಲ್ಲಿ ಇಲ್ರಿ. ಇನ್ನೂ ಒಂದು 15 ದಿವಸ ಅಲ್ರಿ, ಇದ್ರ ಹೋಟೆಲ ಚಾಲೂ ಮಾಡಿ ಬಳಕೆ ಆಗೋಣ ತಂದು ಕೊಡ್ತೇವೆ ರೀ.
ಕರೆ ರೀ ಏನು
ಹಂಗೆ ಹೆಂಗೆ ಆಗ್ತದ್ರಿ ರೊಕ್ಕ ಇಲ್ಲ ಈಗ ಅಂತಂದ್ರೆ?
ಈಗ ಇಲ್ರಿ ಮೇಡಮ್ ಅವ್ರ, ಪರಿಸ್ಥಿತಿ ಎಲ್ಲ ಕೆಟ್ಟದ್ರಿ ನಮ್ದು ಈಗ.
ಬೇಲ್ ಕ್ಯಾನ್ಸಲ್ ಮಾಡಿ ಮತ್ತೆ ಒಳಗೆ ಹೋಗ್ತೀರಿ ನೋಡ್ರಿ.
ಯೋ
ಹೆಂಗೆ ರೀ ಮೇಡಮ್, ಹಂಗೆ ಯಾಕೆ ಮಾಡತ್ತೀರಿ? ತಡ್ರಿ ಸ್ವಲ್ಪ.
ಹಂಗೆಲ್ಲ ಮಾಡಬೇಡಿ.
ಮತ್ತೇನು ಬಿಡಿಸ್ಕೊಂಡು ಬಂದಿನಲ್ರಿ ನೀವು ಹೇಳ್ದಾಗನ. ಈಗ ನಾನು ಫೀಸ್ ಕೊಡ್ರಿ, ಉಳ್ದಿದ್ ನಾ ಹೋಗ್ತೀನಿ.
ಈಗ
ಓ
ಈಗ ಕೊಟ್ಟವಿಲ್ರಿ, ಕೊಟ್ಟವಿಲ್ರಿ, ಕೊಡ್ತೇವ್ರಿ ಮೇಡಮ್.
ಕೊಟ್ಟೈತಲ್ಲವ ಇನ್ನೊಂದು ಸ್ವಲ್ಪ.
ಎಷ್ಟು ಮಾತಾಡಿವಿ ಅಷ್ಟು ಹೇಳತ್ತೀನಿ ರೀ ನಾ, ಉಳ್ದಿದ್ ಕೊಡು ಅನ್ಲತ್ತೀನಿ ರೀ.
ಏಟ್ ಮಾತಾಡ್ರಕ್ಕ
2 ಲಕ್ಷ ಮತ್ತೆ.
ಬೇಲಿಗೆ?
ಹ್ಞೂ ಹ್ಞೂ
2 ಲಕ್ಷ.
ಮತ್ತು ಸುಮ್ಮನೆ ಹೊರಗೆ ಬರ್ತೀರಿ.
ನಾ ಮೂಲಿ ಮೂಲಿ ವಕೀಲತ್ತಕ್ಕೆ ಹೋಗತ್ತೆ ಹೇಳಿದೆ ನಿಮ್ಗೆ. 2-2 ಲಕ್ಷ ಕೊಡ್ತೀರಿ ಒಂದು ಬೇಲಿಗೆ.
ಗೋವಾಕ್ ಹಳೆ ಗೋವಾಕ್ಕೆ ಹೋಗ್ಯಾನಂತ ಅವ ಗೋವಾಕ್ಕೆ.
ಟೂರ್ಗೆ ಹೋಗ್ಯಾನತ್ತ.
ಕಾಯ್ತಿದ್ದಲ್ಲ ಒಂದು 2 ದಿನ ನಾ ಬೇಕಾದ್ರೆ ವೇಟ್ ಮಾಡ್ತಿದ್ದೆಲ್ಲ 2-2 ಲಕ್ಷ ಬೇಲಿಗೆ.
ನೀವು ಮೊದಲೇ ಹೇಳ್ಬೇಕಿತ್ರಿ ನನಗೆ. ಈಗ ಬಿಡಿಸ್ಕೊಂಡು ಬಂದಾಗ ಹೇಳತ್ತೀರಿ ಆಮೇಲೆ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತ ಹೇಳಿ. ಮೊದಲೇ ಮಾತಾಡ್ಲಕ್ ಬರಲ್ರಿ ನಿಮಗೆ.
ಅಲ್ರಿ ಕೊಡ್ತೇವೆ ಅಂತೇಳಿ ನಾವು ಓಡಿ ಹೊಂಟೇವೇನ್ರಿ ಮೇಡಮ್? ಹಂಗೆ ಯಾಕೆ ಮಾಡತ್ತೀರಿ ಮೇಡಮ್?
ನೀವು ಓಡ್ ಹೊಂಟಿಲ್ರಿ, ಮಾತಾಗ್ಯೋದಿಲ್ಲ ನಾ ಬಿಡಿಸ್ಕೊಂಡು ಬರ್ತೀನಿ ಅಂತ. ಬಿಡ್ಸಿನಿ, ಇವಾಗ ನೀವು ಕೊಡ್ಬೇಕು ನನಗೆ.
ಅಲ್ಲೇ ಒಳಗೆ ಬೀಳ್ತಿದ್ದೆ ಅಕ್ಕ, ಏಟೇಟ್ ಕರ್ಕೊಂಬಂದ್ರೆ ರೊಕ್ಕ ತಕ್ಕ 2 ಲಕ್ಷ ರೂಪಾಯಿ ನಾ ರೊಕ್ಕ ನಾ ಗುಂಚಿಕಪ್ಪಾಗ್ಯಾವ ರೊಕ್ಕ ನಿಮ್ಗವು.
ಹಳೆ ಅಳ್ಕೋತ ಕೂತಿದ್ದೆ ಅಲ್ಲಿ, ಬಿಡಿಸ್ಕೊಂಡು ಬರ್ರಿ, ಪಾನಿಪುರಿ ತೊಗೊಂಬರ್ರಿ, ಬೇಳೆ ತೊಗೊಂಬರ್ರಿ ಅಂತ. ಮೇಡಮ್ ಅವ್ರ ಕೈಕಾಲು ಹಿಡಿದು ವಾಪಸ್ ಕೈ ನಿಂಗೆ ಬಿಡಿಸ್ಲಕ್ಕ ಹಚ್ಚೇವು ನಾವು.
ಒಂದು
2 ಲಕ್ಷ ಇನ್ನ ಕಮ್ಮಿ ಹೇಳೇನ್ರಿ ನಾ ನಿಮಗೆ.
10 ಲಕ್ಷ ರೂಪಾಯಿ ತಗೋತೇನು ಬಿಡ್ಸ್ಕೊಂಬರಕ್ ನೀ?
ಕೇಳ್ರಿ ಬೇರೆ ಎಲ್ಲನ.
ಹಾಂ ಅಲ್ರಿ ಮೇಡಮ್, 10 ಲಕ್ಷ ರೂಪಾಯಿ ಹ್ಯಾಂಗ್ರಿ? ಏನು ಮಾತಾಡ್ತೀರಿ? ಬಾಯ್ ಐತೆ ಮಾತಾಡ್ತೀರಿ. 10 ಲಕ್ಷ ರೂಪಾಯಿ ಬೇಲಿಗ್ರೆ
ಅಲ್ರಿ, ನನಗೇನು ಸಾಮಾನ್ಯವ್ರ ಅಪ್ಲೆ ಅನ್ಕೊಂಡಿರೇನ್? ನಾ ಲಂಡನ್ದಾಗ ಮುಗ್ಸಿನ್ ನಂದ್ ಲಾ LLB ಆಗಿನಿಲ್ಲ ವಕೀಲ್ನ, ಲಂಡನ್ದಾಗ ಓದಿನ, ಅದಕ್ಕೆ ಜಲ್ದಿ ಬಿಡ್ಸ್ಕೊಂಡು ಬಂದೀನಿ ನಿಮಗೆ.
ಯಾಲ ರೀ?
ನಿನಗೆ ಬುದ್ಧಿನೇ ಇಲ್ರಿ ನಿಮಗೆ, ಎದಕ್ಕೂ ಬುದ್ಧಿ ಇಲ್ಲ ನಿಮಗೆ. ಈಗ ಎಷ್ಟು ಕೊಟ್ಟಾರ್ರಿ?
1 ಲಕ್ಷ ಕೊಟ್ಟಾರ್ರಿ, ನೀವು ಬರೋಣ 1 ಲಕ್ಷ ಕೊಡ್ತೀನಿ ಅಂದರು.
ನಾ 1 ಲಕ್ಷ ಕೊಡ್ಬೇಕಿಲ್ರಿ? ನಾ ತಿಂಗಳ ತಿಂಗಳ ಕಂತು ಕಟ್ಕೊಂಡು ಹೋಕ್ಕೇನ್ರಿ 5,000 ರೂಪಾಯಿ.
ಇದೇನು ಕಂತಿಗಿಂತ ಅನ್ಕೊಂಡಿರೇನ್ರಿ ತಿಂಗಳ ತಿಂಗಳ ಕಟ್ತೀನಿ ಅನ್ನಕ?
ಅದೇ ಕಂತು ಮ್ಯಾಗ ಕಟ್ಕೊಂಡು ಹೋಕ್ಕೇನ್ರಿ.
ಅದೆಲ್ಲ ಆಗಂಗಿಲ್ರಿ, ಕೊಡ್ತೀನಿ ಅಂದ್ರೆ ಕೊಡಬೇಕು. ಇವಾಗ ನಾ ಹೋಗ್ಬೇಕು, ಕೊಟ್ಬಿಡ್ರಿ. ಟೈಮ್ ಅಲ್ಲತ್ತದ್ರಿ, ನಾ ಹೋಗ್ಬೇಕು.
ಮೇಡಮ್ ಒಂದು ಮಾತು ಕೇಳ್ತೀನಿ ಕೇಳ್ರಿ ನಾನು. ನಾಳೆ ಬೆಳಗ್ಗೆ ಬಂದು ರೊಕ್ಕ ಒಯ್ದು ಬಿಡ್ರಿ ಎಲ್ಲ ನಿಮ್ದು.
ನಾಳೆ ಗೀಳೆ ಆಗಲ್ರಿ, ಇವತ್ತು ಕೊಡ್ರಿ, ನಾ ಹೋಗ್ಬೇಕು.
ಮೇಡಮ್ ಉಸಿರಾಟಕರ ಟೈಮ್ ಕೊಡ್ರಿ, ಹಿಂಗೆ ಯಾಕೆ ಮಾಡ್ತೀರಿ ಮೇಡಮ್?
ಉಸಿರು ಆಡ್ರಿ, ನನಗೆ ರೊಕ್ಕ ಕೊಡ್ರಿ.
ನಾಳೆ ಬಾ ಅಂತ ಹೇಳತ್ನಲ್ರಿ, ನಾಳೆ ಬೆಳಗ್ಗೆ ಬಂದು ನಿಮ್ಮ ರೊಕ್ಕ ಒಯ್ದು ಬಿಡ್ರಿ. ಬ್ಯಾಂಕ್ ಬಂದಿರ್ತಾವ್ರಿ, ಈಗ ಟೈಮ್ ಸಂಜೆ ತೆಗೆದ, ನೀವು ನಾಳೆ ಬೆಳಗ್ಗೆ ಬಂದು ರೊಕ್ಕ ಒಯ್ದು ಬಿಡ್ರಿ.
ಮೇಡಮ್ ಅವ್ರ ನಮ್ಮ ಹಳ್ಯಾನ ಮಾತ್ರ ಮಾತ್ರಿ ನಾಳೆ ಮುಂಜಾನೆ 10 ಎಟ್ಟಕ್ ಮಾಮ ಎಟ್ಟಕಳೆ
ಯಾವ ಒಯ್ಯಾಕತ್ರಿ ಹೋರ್, ಹಿಂಗ್ಯಾಕ್ ಮಾಡತ್ರಿ? ಕುತ್ತಿಗೆ ಮೇಲೆ ಕೂತಾರ ಗಪ್ಲೆ.
ನಾಳೆ ಬರ್ರಿ, ನಾಳೆ ಬೆಳಗ್ಗೆ 10:30 11ಕ್ಕೆ ಬಂದು ಒಯ್ದು ಬಿಡ್ರಿ ನಮ್ಮ ರೊಕ್ಕ ಎಲ್ಲ.
ಅಂದ್ರೆ ನಾ ನಿಮಗೆ ಹೆಲ್ಪ್ ಮಾಡಿದೆ ಭಾಳ ದೊಡ್ಡ ತಪ್ಪಾಗ್ಯದ್ರಿ.
ಏ ಇಲ್ರಿ, ಹಂಗೇನ್ ತಿಳ್ಕೊ.
ಮಾತು ಹೆಂಗೆ ಆಡ್ಲತ್ತೀರಿ ಮತ್ತು?
ನಾಳೆ ಮುಂಜಾನೆ ಬಂದು ಒಯ್ದು ಬಿಡ್ರಿ.
ಬಾಯಿಂದ್ರಿ ಬಾಯಿಂದ.
ಆಯ್ತು, ನಾಳೆಗೆ 11ಕ್ಕೆ ಬರ್ತೀನಿ ನೋಡ್ರಿ. ರೊಕ್ಕ ರೆಡಿ ಇಡ್ರಿ, ಅಳ್ಕೋತ ಕೂಡ್ಬೇಡ್ರಿ. ತಗೋರಿ ನಿಮ್ಮ ಚಾ.
ಚಾ ಕುಡಿ.
ಮೇಡಮ್ ಅವ್ರು ಚಾರ್ ಕುಡಿದ್ವರಿ.
ಈ ಗ್ಲಾಸ್ ತೊಳಿಲಿ.
ಬಂತ ಬಂತ ಬಂತ.
ಹಾಂ ಏ ಬಂದ್ ಕೊಡ್ಲೆ.
ಯಪ್ಪ ಒಂದ್ ಸಾಕ.
ಒಂದೇ ಸಾಕು ಒಂದೇ.
ತಿನ್ನು ಮನೆ ತಿನ್ನು, ಸಾಕಾಗಿ ತಿನ್ನು ಹಣೆ ಬರ.
ನೀನೇ ತಿನ್ನು. ಜೋಡ ಅದು ನೋಡ, ಅದ್ರ ಜೋಡಿ ಇದೊಂದು.
ತಿನ್ನು ಮಗ, ತಿನ್ನಪ್ಪ.
ಏ ಸಾಕಪ್ಪ.
2 ತಿಂಗಳದಾಗ ನನ್ನಂಗೆ ಆಗ್ಬೇಕು ನೀ.
ನಿನ್ನಂಗಪ್ಪ ಆಕೆ ಹೋಗ್ಬೇಕು.
ಹಾಂ
ಹೇಳು ಹೇಳು ಆಗಲೇ.
ಹಾಂ.
ಹ್ಞೂ ಏನ ನಂಬರ್ ಬರೋಣ ಅಣ್ಣ.
ಏನು ನಂಬರ ಬಿಟ್ಟಿನ ನಾ ಬರ್ಕೊಳ್ಳೋದು ನಾನು.
ಮತ್ತು ಮೊನ್ನೆ ಬರ್ಕೊಂಡ್ರೆ ಅಣ್ಣ ಹೆಂಗೆ?
ಇಲ್ಲ ಇಲ್ಲ ಅಣ್ಣ, ನಾ ಬಿಟ್ಟಿನ ಅಣ್ಣ, ಕೈ ಮುಗಿತೀನಿ ನಿನ್ನ ಮೇಲೆ ನಂಬರ್ ಆಗಂಗಿಲ್ಲ, ಬಿಟ್ಟು ಕೈ ಮುಗಿದು ಬಿಟ್ಬಿಡ್ರಿ.
ಮೊನ್ನೆ ಕಂಡಾಪಟ್ಟಿ ಸೋತೀನಿ ಅಣ್ಣ ಹಿಂಗೆ.
ನಾ ಇಲ್ಲ ಅಣ್ಣ, ಬಿಟ್ಟು ಬರ್ಕೊಳ್ಳೋದು.
ಮತ್ತು ಮೊನ್ನೆ ಮತ್ತು
ಇವತ್ತು ಪೊಲೀಸರು ಕರ್ಕೊಂಡ ಹೊಡೆದಾರಣ್ಣ ನಮ್ಗೆ, ಬಿಟ್ಟು ನಾನೆಲ್ಲ
ಮೊನ್ನೆ ಬರ್ಕೊಂಡ್ರೆ ಮತ್ತು ಮೊನ್ನೆ ನೋಡಿ ಅಣ್ಣ ಭಾಳ ಹತ್ತಿ 2 ಲಕ್ಷ ಸೋತೀನಿ.
ಅಣ್ಣ. ನೀ ಸೋತೆ ಅಣ್ಣ, ನಾವು ಸೋತೇವಿ, ನಮ್ಮದು ರಗಡಾಗ್ಯದ.
2 ಲಕ್ಷ ಬೇಡ
ಪೊಲೀಸರು ಕರ್ಕೊಂಡ ಹೊಡೆದಾರ ನಮ್ಗೆ, ನಾವು ಬಿಟ್ಟೇವಿ, ನಿಮಗೆ ಆಡ್ಸಂಗಿಲ್ಲ.
ನೀವು
ಕೈ ಮುಗಿತೆ, ನೀವು ಬಿಡ್ರಿ ನಮ್ಮನ್ನು ಬಿಡ್ರಿ. ಇಲ್ಲಿಗೆ ನಿನ್ನೂ ಹೆಸರು ಬರ್ಸ್ತೀವಿ ನೋಡಿ ನೆಕ್ಸ್ಟ್ ಟೈಮ್ ನಾ.
ನೋಡೋಣ ನಂಬಿ ಬಂದೇವು ನಿಮ್ಮ.
ಏನು ನಂಬಿ ಹೋಣ ಇಲ್ಲ, ನನಗೆ ಒಯ್ದು ಗುಟ್ಟ ಬಿಡಿ ಆತಾರಲ್ಲ ಒಳಗೆ ಅಲ್ಲಿ ಸ್ಟೇಷನ್ದಾಗ, ಏನು ಮಾಡಲಿ ನಾನು? ನೀ ನಂಬಿ ಬರ್ತಿ ಕರೆ.
ಬರ್ಕೋರಿ ರಗಡ ಮತ್ತೆ ಇದು ಮಾಡಿರಲ್ಲ.
ಇಲ್ಲ ಅಣ್ಣ, ಇಲ್ಲಿ ಬರ್ಕೊಳ್ಳೋದು ಬಿಟ್ಟೆ ಅಣ್ಣ ಈಗ ನಾವು.
ಇನ್ನೊಂದು ಸರಿ ಆಯ್ತು ಹೆಲ್ಪ್ ಮಾಡಿರಿ ಮತ್ತೆ.
ಇಲ್ಲ ಅಣ್ಣ, ಬರ್ಕೊಳ್ಳೋದು ಬಿಟ್ಟೆ ಅಂತ ಹೇಳತ್ ನೀನು, ಬರ್ಕೊಳ್ಳೋದು ಬಿಟ್ಟೆ ಇಲ್ಲ, ನಮ್ಮ ಕಡೆ ರೊಕ್ಕಿಲ್ಲ.
ಏನಿದು ಲಾಸ್ಟ್ ಚಾನ್ಸ್ ರೀ.
ಅಯ್ಯಪ್ಪ, ಹೇಳೋ ಮಾಮ, ಏನಿಗೆ ಬಿಟ್ಟಿನಂತೇಳ
ಏ ಅಪ್ಪ,
ಹ್ಞೂ
ಎದ್ರದ್ದು ಏನ್ರಿ ಅದು?
ಮಟ್ಕ ನಂಬರ್.
ಅದೇ ಜುಟ್ಟು ಆಗೈತಿ, ಹೋಗಪ್ಪ ಸಾಕ್ ಶಾಣೆ ಇದೀನಿ.
ಏಪ್ಪ ಈ ಸದ್ಯ ತೊಗೊಂಬಂದೇವ್ರಿ ಸ್ಟೇಷನ್ ಅಂದು ಏನು ಬರ್ಕೊಳ್ಳೋದನ ಹೋಗ್ಬಿಡ್ರಪ್ಪ ಹೋಗ್ರಪ್ಪ.
ನೋ ಏ ಕಂಡಪಟ್ಟಿ ಇದು ಅದು
ಅಲ್ಲಿ ಹತ್ರ ಕಂಡಪಟ್ಟಿ ಅಪ್ಪ, ನಮ್ಮ ಮನೆ ಮುಚ್ಚಲಾತದ, ಹೋಗು ಮೊದಲು ಇಲ್ಲಿ.
ಏನು ಈ ಸತ್ ತೊಗೊಂಬಂದೇವ್ ಸ್ಟೇಷನ್ ಅಂದು ಏನು ಬರ್ಕೊಳ್ಳೋದು ಬಿಡಿಸು ಎಲ್ಲ ಬಿಡಿಸ್ಬಿಟ್ಟೆವು ನಾವು.
ಏ
ಏನು ಇರ್ಲಿ ಅಪ್ಪ, ಲಾಸ್ ಅವರು ಲಾಸ್ ಆಗ್ಯಾರ, ಏನು ಸಂಬಂಧ ಇಲ್ಲ, ಏನು ಮಾಡಬೇಡ್ರಿ, ಸುಮ್ಮ ಹೋಗ್ಬಿಡ್ರಿ.
ನೋಡೋಣ ಈ ಸಲ ಅಲ್ಲ ಕಂಡಪಟ್ಟಿ ಲಾಸ್ ಆಗಿ ನಾನು
ಮತ್ತೆ ಇಲ್ಲ ಅಣ್ಣ, ನಾವು ಬಿಟ್ಟೆ, ನಮ್ಗೆ ಬಿಡ್ರಣ್ಣ, ನಾವು ಬಿಟ್ಟೆ, ಅರ್ಸೋದು ಬಿಟ್ಟಿನಣ್ಣ. ನಾ ಹೊಡ್ಯಾಕತ್ತಾರ ಪೊಲೀಸ್ ಕರ್ಕೊಂಡಮ್ಮನ, ನಾ ಬಿಟ್ಟೇವಿ, ನಮ್ಮನ್ನ ಬಿಡ್ರಣ್ಣ, ಹೇಳತ್ ನೋಡಿ ನಾನು.
ನೋಡೋಣ ಇದೊಂದು ಲಾಸ್ಟ್ ಚಾನ್ಸ್.
ಇಲ್ಲ ಅಣ್ಣ, ನಿಮ್ಮ ಕಾರ್ಡ್ ಬೇಡ ಅಣ್ಣ, ಇಲ್ಲ ಹೇಳತ್ತಿಲ್ಲ, ಕಾರ್ಡ್ ಬೇಡ ನಮ್ಗೆ. ಬಿಡಿಸಿ ಬಿಟ್ಟು ಬಿಡಿಸಿ ಬಿಟ್ಟಾರ ನಾವು ಹೋರಿ.